ಸರ್, ವಿಧಾನಸೌಧ ಕಟ್ಟುವಾಗ ಸಾಕಷ್ಟು ಸವಾಲುಗಳು ಇತ್ತು. ಅದ್ರ ಜೊತೆಗೆ ಕೆಂಗಲ್ ಹನುಮಂತಯ್ಯನವರು ಮಾರುವೇಷದಲ್ಲಿ ಬರ್ತಿದ್ರಂತೆ.
ಹೌದು, ನಿಜ. ನೀವು ಯಾವ ಪುಸ್ತಕದಲ್ಲಿ ಓದಿದ್ರು ಗೊತ್ತಿಲ್ಲ. ಅಂದ್ರೆ ಯಾಕೆ ಇಷ್ಟೇ ಅಂದ್ರೆ ಯಾವ ರೀತಿ ಕೆಲಸ ಕಾಮಗಾರಿ ಕೆಲಸಗಳು ಆಗ್ತಾ ಇತ್ತು ಒಂದು. ಆಮೇಲೆ ಆಗಿನ ಕಾಲಕ್ಕೆ ಕೆಂಗಲ್ ಹನುಮಂತಯ್ಯವರು ವಿಧಾನಸೌಧ ರೌಂಡ್ಸ್ ಅಂತ ಬರ್ತಾ ಇದ್ರು. ದಿನವೂ ಕೂಡ 4:30 ಗಂಟೆಗೆ ದಿನವೂ ಕೂಡ ದಿನನಿತ್ಯ ಸ್ನೇಹಿತರನ್ನ ಕರ್ಕೊಂಡ್ಬಂದು ಎಲ್ಲರನ್ನೂ ಕರ್ಕೊಂಡ್ಬಂದು ತೋರಿಸ್ತಾ ಇದ್ರು. ಅಂದ್ರೆ ಈ ಕಟ್ಟಡವನ್ನ ಅವರಾಗ ಅವರು ಪರಿಕಲ್ಪನೆ ಮಾಡಿದ್ರು ಕೂಡ ಎಲ್ಲರ ಸಹಭಾಗಿತ್ವ, ಎಲ್ಲರ ಸಪೋರ್ಟು, ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿಕೊಂಡು ಅವರು ಕಟ್ಟುತ್ತಾ ಬಂದ್ರು. ಅಲ್ಲಿ ಯಾವ್ಯಾವ ಇನ್ಸ್ಟ್ರಕ್ಷನ್ಸ್ ಹೇಳ್ತಾ ಇದ್ರು ಅದು ಚೇಂಜ್ ಮಾಡ್ತಾ ಇದ್ರು. ಒಂದ್ಸಲ ಏನ್ ಮಾಡ್ತಾನೆ ಒಬ್ಬ ಮೇಸ್ತ್ರಿ, ಸಾಹೇಬರು ಹೇಳಿರತಕ್ಕಂಥ ಕಲ್ಲನ್ನು ತೆಗೆದಿದ್ರೆ ಹಾಗೆ ಬಿಟ್ಟು ಮರುದಿನ ಆ ಕಲ್ಲನ್ನು ಅಲ್ಲೇ ಇಟ್ಬಿಟ್ಟು ಪ್ಲಾಸ್ಟಿಂಗ್ ಮಾಡ್ಬಿಡ್ತಾನೆ. ಆದ್ರೆ ನೆಕ್ಸ್ಟ್ ಡೇ ಬಂದಾಗ ಕೆಂಗಲ್ ಹನುಮಂತ ಏನಪ್ಪ ಈ ತರ ಮಾಡಿದ್ಯಾ, ಎಡು ತೆಗೆದಾಕಿ ಆ ಕಲ್ಲು ಅಲ್ಲೇ ಇಡಬೇಕು ಅಂತ ಹೇಳಿ ಅವರು ಆ ಕೆಲಸ ಇವತ್ತು ಆಗ್ಬೇಕಂದ್ರೆ ಆಗ್ಲೇಬೇಕು ಕೆಂಗಲ್ ಹನುಮಂತ ಎಂದು. ಹಿಂದೆ ರಾತ್ರಿ ಏನಾಗುತ್ತೆ, ಜಲ್ಲಿ ಬಂದಿರಲ್ಲ, ನನಗೆ ಗೊತ್ತಿಲ್ಲಪ್ಪ ರಾತ್ರಿ ಬೆಳಿಗ್ಗೆ ಒಳಗಡೆ ಜಲ್ಲಿ ತಂದಿರ್ಬೇಕು, 2 ಲಾರಿ ಜಲ್ಲಿ ಅಂತ ಹೇಳ್ತಾರೆ. ಆ ಆಫೀಸರು ರಾತ್ರೋ ರಾತ್ರಿ ಹೋಗಿ ಜಲ್ಲಿನ ಹೊಡ್ಕೊಂಡ್ಬಂತಂದು ಬೆಳಿಗ್ಗೆ ಅಷ್ಟರಲ್ಲಿ ಗಾಡಿ ನಿಲ್ಸಿರ್ತಾರೆ. ಅಂದ್ರೆ ಆ ಭಯ, ಆ ಶ್ರದ್ಧೆ, ಆ ಒಂದು ಭಕ್ತಿ ಇತ್ತಲ್ಲ, ಅದು ಕೆಂಗಲ್ ಹನುಮಂತನಿಗೆ ಇದಾಯ್ತು, ನಾಂದಿ ಆಯ್ತು.